ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ CH Swami, Veekshaka Kannada ನ್ಯೂಸಿಂದ. ನಮ್ಮ ಪ್ರಿಯ ವೀಕ್ಷಕರಿಗೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಪ್ರಿಯ ವೀಕ್ಷಕರೇ, ಇವತ್ತು ಗೌರಿ ಹಬ್ಬ, ನಾಳೆ ಗಣೇಶನ ಹಬ್ಬ. ಈ ಗೌರಿ ಹಬ್ಬದ ದಿವಸ ಪತಿ ಪತ್ನಿ ತಮ್ಮ ಸೋದರಿಯರಿಗೆ ಬಾಗಿನ ಕೊಡ್ತಕ್ಕಂಥ ಪವಿತ್ರವಾದ ದಿನ. ಪತಿ ತನ್ನ ಪತ್ನಿಯೊಂದಿಗೆ ಹೋಗಿ ತನ್ನ ತಂಗಿಯರಿಗೆ, ಅಕ್ಕರಿಗೆ ಬಾಗಿನ ಕೊಡ್ತಕ್ಕಂಥ ಪವಿತ್ರವಾದ ದಿನ, ಹಬ್ಬ. ಆದರೆ ಇವತ್ತು ಕೆಲವು ರಾಜಕಾರಣಿಗಳು ಹಾಗೂ ಸೆಲೆಬ್ರಿಟಿ ಅನ್ನಿಸ್ಕೊಂಡಿರ್ತಕ್ಕಂಥವ್ರಿಗೆ ಆ ಭಾಗ್ಯ ಇಲ್ಲ ಇವತ್ತು. ಇವತ್ತು ಅವರಿಗೆ ಯಾವ ಭಾಗ್ಯ ಇದೆ ಅಂದರೆ ಸೆರೆಮನೆಯಲ್ಲಿ ವಾಸ ಮಾಡುವ ಭಾಗ್ಯ. ಇದು ಎಂಥ ಅನ್ಯಾಯ ನೋಡಿ. ಇದನ್ನು ಅವರಾಗಿ ಅವರೇ ಮಾಡ್ಕೊಂಡಿರ್ತಕ್ಕಂಥದ್ದಿದು. ಇನ್ನೂ ಇವರು ಮುಂದೆ ಬರ್ತಕ್ಕಂಥ ಹಬ್ಬಗಳಿದ್ದಾವೆ, ದಸರಾ, ದೀಪಾವಳಿ, ಸಂಕ್ರಾಂತಿ. ಈ ಹಬ್ಬಗಳ ಮಾಡ್ತಕ್ಕಂಥ ಭಾಗ್ಯನೂ ಇವರಿಗೆ ಸಿಗುತ್ತೋ ಇಲ್ವೋ ಅದು ದೇವರೇ ಬಲ್ಲ. ಈಗ ಇಡಿ ದಾಳಿ ಮಾಡಿರ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನು ಜನಗಳೇ ತೀರ್ಮಾನ ಮಾಡ್ತಾರೆ. ನಾವು ಹೋದ ನ್ಯೂಸಲ್ಲಿ ಹೇಳಿದ್ದೀವಿ, ಇಡಿ ದಾಳಿ ಪ್ರತಿಯೊಬ್ಬ ರಾಜಕಾರಣಿಗಳು, ದೊಡ್ಡ ದೊಡ್ಡ ಉದ್ಯಮಿಗಳು, ಬೇಕಾದ ಜನ ಸಿಗ್ತಾರೆ. ಕಾನೂನು ಬಾಹಿರವಾಗಿ ಆಸ್ತಿ ಮಾಡ್ತಿರ್ತಕ್ಕಂಥವ್ರು ಒಬ್ಬರೇ ಇಬ್ಬರೇ ಅಲ್ಲ.
ಈಗ ಶಾಸಕರು ಕ್ರೂರ ಕೃತ್ಯವೇನು ಮಾಡಲಿಲ್ಲ, ಇವರು ಒಂದು ಪ್ರಾಣನೂ ತೆಗಿಲಿಲ್ಲ, ಅಂಥ ಕೃತ್ಯವನ್ನು ಮಾಡಲಿಲ್ಲ ಇವರು. ಇವರು ಕಾನೂನು ಬಾಹಿರವಾಗಿ ಸರ್ಕಾರಕ್ಕೆ ಏನಾದ್ರೂ ತೆರಿಗೆ ಕಟ್ಟದಂಗೆ ಸರ್ಕಾರಕ್ಕೆ ವಂಚನೆ ಮಾಡಿರುವುದು ಅದು ಏನು ಮಹಾ ಅಪರಾಧ ಅಂತ ಕಾಣೋದಿಲ್ಲ ಅನ್ನೋದು ಕೆಲವರ ಅಭಿಪ್ರಾಯ. ನೋಡಿ, ಇವತ್ತು ಅವರ ಕುಟುಂಬದಲ್ಲಿ ಎಂಥ ದುಃಖ ತಂದಿರೋ ದಿನ ಇದು. ಸೆಲೆಬ್ರಿಟಿ ಮನೆಗಳಲ್ಲಿ ಇವತ್ತು ಏನು ಜೈಲು ಪಾಲಾಗಿದ್ದಾರೆ, ಅವ್ರ ಮನೆಗಳಲ್ಲಿ ಇವತ್ತು ಎಂಥ ದುಃಖದ ದಿನ ಅಂತೇಳಿ. ಆದರೆ ಎಷ್ಟೇ ಹಣ ಇದ್ದರೂ ಕೂಡ, ಎಷ್ಟೇ ಹೆಸರು ಮಾಡಿದರೂ ಕೂಡ ಹಣ ಮಾತ್ರ ಸಮಯಕ್ಕೆ ಸರಿಯಾಗಿ ಅವರನ್ನು ಕಾಪಾಡೋಕ್ಕಾಗದೇ ಇಲ್ಲ. ಕಾನೂನು ಚೌಕಟ್ಟಿನಲ್ಲಿ ಅವರಿಗೆ ಏನು ಶಿಕ್ಷೆ ಆಗಬೇಕು ಅದೇ ಆಗುತ್ತೆ. ಕಣ್ಣಾರೆ ಕಾಣ್ತಾ ಇರೋದು ಇದು. ಎಷ್ಟೇ ಕೋಟಿ ಒಡೆಯನಾದರೂ ಕೂಡ ಕಾನೂನಿನಿಂದ ತಾನು ಮಾಡಿದ ತಪ್ಪಿನಿಂದ ತಪ್ಪಿಸ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಶಿಕ್ಷೆ ಅನುಭವಿಸಲೇಬೇಕು. ಅದರಿಂದ ಯಾರು ಎಷ್ಟೇ ಉನ್ನತವಾಗಿ ಇದ್ದರೂ ಕೂಡ ಭಾಳ ಎಚ್ಚರಿಕೆಯಿಂದ ಜೀವನ ಮಾಡಬೇಕು. ಇಲ್ಲಾಂದರೆ ಏನಾಗುತ್ತೆ ಅಂತ ಗೊತ್ತಾಯ್ತಲ್ಲ. ಅದರಿಂದ ಇವತ್ತು ಇಡಿ IT ದಾಳಿಗಳು ಮಾಡ್ತಾಯಿದ್ದಾವೆ. ಈ ದಾಳಿಯನ್ನು ಜನಾಭಿಪ್ರಾಯದ ಪ್ರಕಾರ ಈ ಇಡಿ IT ದಾಳಿ ಒಬ್ಬರಿಗೆ ನಿಮಿತ್ತವಾಗಿರಬಾರದು. ಪ್ರತಿಯೊಬ್ಬ ರಾಜಕಾರಣಿಗಳು, ದೊಡ್ಡ ದೊಡ್ಡ ಉದ್ಯಮಿಗಳು ಹಾಗೂ ಕೆಲವರ ಪ್ರಕಾರ ಮಠಗಳನ್ನು ಯಾಕೆ ರೈಡ್ ಮಾಡ್ತಾ ಇಲ್ಲ, ಮಠಗಳ ಮೇಲೆ ಯಾಕೆ ದಾಳಿ ಮಾಡ್ತಾ ಇಲ್ಲ?
ಅಲ್ಲಿ ದಾಳಿ ಮಾಡಿದ್ದೆ ಆದರೆ ಅದು ಎಷ್ಟು ಕೋಟಿ ಹಣ ಹೊರಗಡೆ ಬರುತ್ತೋ ಗೊತ್ತಿಲ್ಲ, ಬೇನಾಮಿ ಹಣ ಇಟ್ಟಿರೋದು. ಈಗ ಜನಗಳಿಂದ ಕೇಳಿ ಬರ್ತಿರೋದೇನೆ, ಈಗ ಸ್ವಿಸ್ ಬ್ಯಾಂಕುಗಳಲ್ಲಿ ಇಡೋದನ್ನು ಬಿಟ್ಬಿಟ್ಟು ಇವಾಗ ಮಠಗಳನ್ನು ಸ್ವಿಸ್ ಬ್ಯಾಂಕ್ ಮಾಡಿಕೊಂಡಿದ್ದಾರೆ ರಾಜಕಾರಣಿಗಳು, ದೊಡ್ಡ ಉದ್ಯಮಿಗಳು ಅಂತೇಳಿ. ಯಾಕೆ ಮಠಗಳನ್ನು, ಮಂದಿರಗಳನ್ನು ರೈಡ್ ಮಾಡ್ತಾ ಇಲ್ಲ ಅಂತ ಜನಗಳ ಪ್ರಶ್ನೆ. ಆಕ್ರೋಶಭರಿತವಾಗಿ ಮಾತಾಡ್ತಾರೆ. ಯಾಕೆ ಸರ್ಕಾರ ಈ ಒಂದು ಗಟ್ಟಿ ನಿರ್ಧಾರವನ್ನು ತಗೋಬಾರ್ದು? ಕಾನೂನು ಪ್ರಕಾರ ಇದ್ದರೆ ಸರಿ, ಕಾನೂನು ಉಲ್ಲಂಘನೆ ಮಾಡಿ, ಕಾನೂನಿಗೆ ಮೋಸ ಮಾಡಿ ಹಣ ಏನಾದರಲ್ಲಿ ಶೇಖರಣೆ ಆಗಿದ್ದರೆ ಅದನ್ನು ಯಾಕೆ ಸರ್ಕಾರ ವಶಪಡಿಸಿಕೊಳ್ಳಬಾರ್ದು ಅಂತೇಳಿ ಮಹಾಜನಗಳ ಮಾತುಗಳು. ಈ ನಿರ್ಧಾರ ತಗೊಳ್ಳಲಿಕ್ಕೆ ಅವಕಾಶ ಇದೆ. ಯಾಕಂದರೆ ಸ್ವಾಮೀಜಿಗಳು ಏನಾದರೂ ಒಂದು ಕೆಟ್ಟ ಕೆಲಸ ಮಾಡಿದ್ರಂತ ಗೊತ್ತಾಗ್ಬಿಟ್ರೆ ತಿಂಗಳಗಟ್ಟಲೆ ಅದೇ ಸುದ್ದಿನೇ ಬರ್ತಾ ಇರ್ತಾರೆ. ಹೆಣ್ಮಗಳು ಮೈ ಮುಟ್ಟಿದ್ರು, ಹೆಣ್ಮಗಳಿಗೆ ಎಳೆದಾಡಿದರು, ಹೆಣ್ಮಗಳನ್ನು ಮಂಚಕ್ಕೆ ಕರೆದ್ರು ಅಂತೇಳಿ. ಇದು ಸಹ ರೈಡ್ ಮಾಡೋದು ಸಹ ಒಂದು ಒಳ್ಳೆಯ ಉದ್ದೇಶನೇ. ಸ್ವಾಮಿಗಳಿಗೆ ಐಷಾರಾಮ ಜೀವನ ಮಾಡೋಕ್ಕೆ ಹಣ ಎಲ್ಲಿಂದ ಬರುತ್ತೆ? ಐಷಾರಾಮಿ ಕಾರುಗಳು, ಐಷಾರಾಮಿ ಊಟ ಯಾರಿಂದ ಸಿಗುತ್ತೆ? ಭಕ್ತಾದಿಗಳು, ಯಾವ ಮಹಾನುಭಾವ ಭಕ್ತಾದಿಗಳು ಅವರಿಗೆ ಎಲ್ಲ ಸೌಕರ್ಯವನ್ನು ಒದಗಿಸ್ತಾನೆ ಅಂತೇಳಿ ತನಿಖೆ ಆಗಬೇಕಾಗಿದೆ. ಬರೀ ರಾಜಕಾರಣಿಗಳು, ಉದ್ಯಮಿಗಳಿಗೆ ನಿಮಿತ್ತವಾಗಿರಬಾರ್ದು ಇಡಿ, IT ದಾಳಿ ಅನ್ನೋದು. ಕಾನೂನು ಬಾಹಿರವಾಗಿ, ಅನುಮಾನಾಸ್ಪದವಾಗಿ ಯಾರ್ಯಾರು ಕಂಡು ಬರ್ತಾರೆ ಅಂಥವ್ರ ಮೇಲೆಲ್ಲ ದಾಳಿ ಮಾಡಬೇಕಾಗಿದೆ. ಎಲ್ಲ ಸಮಾನತೆ ತೋರಬೇಕಾಗಿದೆ. ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಇಡತಕ್ಕಂಥ ಕೆಲಸ ಆಗಬಾರ್ದು. ಅದರಿಂದ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಎಲ್ಲ ಮಠ ಮಂದಿರಗಳು ಏನು ಉಳಿದಂಥ ರಾಜಕಾರಣಿಗಳು, ಸಚಿವರು, ಸಂಸದರು, ಕೇಂದ್ರ ಸಚಿವರು ಇದರೆಲ್ಲ ಇಂಥವ್ರ ಮನೆ ಮೇಲೂ ಸಹ ದಾಳಿ ಮಾಡಲೇಬೇಕಾಗಿದೆ. ಇದು ಒಬ್ಬರಿಗೆ ನಿಮಿತ್ತ ಆಗಬಾರ್ದು. ಇದರಿಂದ ಪ್ರಶ್ನೆಗಳು ಜಾಸ್ತಿ ಉದ್ಭವಿಸ್ತವೆ. ಅವರನ್ನೇ ಯಾಕೆ ಟಾರ್ಗೆಟ್ ಮಾಡ್ಕೊಂಡಿದ್ದೀರಾ, ಅವರನ್ನೇ ಯಾಕೆ ಗುರಿ ಮಾಡ್ಕೊಂಡಿದ್ದೀರಾ ಅಂತೇಳಿ. ಮುಂದಿನ ದಿನಗಳಲ್ಲಿ ಸರ್ಕಾರಗಳು ಇಂತಹ ಒಂದು ಕಠಿಣ ನಿರ್ಧಾರವನ್ನು ತಗೊಳ್ಳೋ ಮುಖಾಂತರ ಯಾರ್ಯಾರು ಬೇನಾಮಿ ಹಣವನ್ನು ಶೇಖರಿಸಿ ಎಲ್ಲೆಲ್ಲಿ ಇಟ್ಟಿದ್ದಾರೆ ಅಲ್ಲಿ ದಾಳಿ ನಡಿಬೇಕಾಗಿದೆ. ಯಾಕಂದರೆ ಈಗಾಗಲೇ ಹಲವಾರು ವರ್ಷಗಳಿಂದ ಸ್ವಿಸ್ ಬ್ಯಾಂಕಿಂದ ಹಣ ತರಿಸ್ತೀವಿ, ಸ್ವಿಸ್ ಬ್ಯಾಂಕಿಂದ ಹಣ ತರಿಸ್ತೀವಿ ಅಂತ ಹೇಳ್ತಾನೇ ಇದ್ದಾರೆ, ಜನ ಕೇಳ್ತಾನೇ ಇದ್ದಾರೆ. ತಂದದ್ದೇ ಆದರೆ, ಇಂಥ ಬೇನಾಮಿ ಹಣ ಹೊರಗೆ ಬಂದಿದ್ದೇ ಆದರೆ ಸಮೃದ್ಧವಾದ ಸರ್ಕಾರ ನಡೆಸ್ಬೋದು, ಬೇಕಾದಂಥ ಅಭಿವೃದ್ಧಿ ಮಾಡ್ಬೋದು. ಯಾಕೆ ಸರ್ಕಾರಗಳು ಇಂಥ ನಿರ್ಧಾರ ತಗೊಳ್ತಾ ಇಲ್ಲ ಅನ್ನೋದು ಯಕ್ಷ ಪ್ರಶ್ನೆಯಾಗಿದೆ. ಮಹಾಜನಗಳು, ಸರ್ಕಾರಗಳು ಮುಂದಿನ ದಿನಗಳಲ್ಲಿ ಎಲ್ಲ ರಾಜಕಾರಣಿಗಳು, ಮಠ ಮಂದಿರಗಳು, ಉದ್ಯಮಿಗಳು ಮನೆ ಮೇಲೆ ದಾಳಿ ಮಾಡಿಸಿ ಅವ್ರ ಬಗ್ಗೆ ಸೂಕ್ತ ಕ್ರಮ ತಗೊಳ್ತಾ ಇದೆ ಅಂತ ಅನ್ನೋದನ್ನು ಜನ ಕಾದು ನೋಡಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ತಿಳಿಸಬೇಕಾಗಿದೆ. ನಮಸ್ಕಾರ.